ಬೆಳಗಾವಿಯ ಸುವರ್ಣಸೌಧದಲ್ಲಿ ಸದ್ಯ ನಡೀತಾ ಇರುವಂತಹ ವಿಧಾನಸಭೆಯ ಅಧಿವೇಶನದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಹಲವು ಮಂದಿ ಬಿಜೆಪಿ ನಾಯಕರು ರಾಜ್ಯದ ರೈತರ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಹೋರಾಟ ಅಲ್ಲ ರಾಜಕಾರಣ ಮಾಡ್ತಿದ್ದಾರೆ. ರಾಜ್ಯದ ಕಬ್ಬು, ತೊಗರಿ ಮತ್ತೆ ಮೆಕ್ಕೆಜೋಳ ಬೆಳೆಗಾರರು ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಹೆಚ್ಚಿಸುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದಾರೆ. ಕೆಲವೆಡೆ ರೈತರು ಪ್ರತಿಭಟನೆಗಳನ್ನ ಕೂಡ ನಡೆಸಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆಗೆ ಈಗಾಗಲೇ ಸ್ಪಂದಿಸಿರುವಂತಹ ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ನೂರು ರೂಪಾಯಿ ಸಹಾಯಧನವನ್ನು ಕೂಡ ಹೆಚ್ಚಿಸಿದೆ. ಕಬ್ಬು ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸುವಂತೆ ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡಿದೆ. ಮೆಕ್ಕೆಜೋಳ ಬೆಳೆಗಾರರ ಮನವಿಯನ್ನ ಪರಿಗಣಿಸಿ MSP ಆಧಾರದಲ್ಲಿ ಮೆಕ್ಕೆಜೋಳ ಖರೀದಿಗೆ ಇದ್ದಂತಹ ಇಪ್ಪತ್ತು ಕ್ವಿಂಟಾಲ್ ಮಿತಿಯನ್ನ ಐವತ್ತು ಕ್ವಿಂಟಾಲ್ಗೆ ಹೆಚ್ಚಳ ಮಾಡಿದೆ. ಈ ಬಾರಿ ರಾಜ್ಯದಲ್ಲಿ ತೊಗರಿ ನಿರೀಕ್ಷೆಗಿಂತ ಹೆಚ್ಚು ಇಳುವರಿ ಬಂದಿದ್ದು, ಖಾಸಗಿ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆ ಇರೋದ್ರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ಆತಂಕದಲ್ಲಿದ್ದಾರೆ. ಹೀಗಾಗಿ ತೊಗರಿಗೆ MSP ಘೋಷಣೆ ಮಾಡಿ ಅಂತ ಹೇಳಿ ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ಮೋದಿ ಅವರಿಗೆ ಪತ್ರ ಬರೆದಿದ್ರು. ರಾಜ್ಯ ಸರ್ಕಾರದ ಈ ಮನವಿಯನ್ನ ಆಧರಿಸಿ ಕೇಂದ್ರದ ಕೃಷಿ ಸಚಿವ shivraj singh chauhan ಅವರು ಪ್ರತಿ ಕ್ವಿಂಟಾಲ್ ತೊಗರಿಗೆ ಎಂಟು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಒಂಬತ್ತು ಲಕ್ಷದ ಅರವತ್ತೇಳು ಸಾವಿರ ಟನ್ ತೊಗರಿಯನ್ನ MSP ದರದಲ್ಲಿ ಖರೀದಿ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ನಮ್ಮ ರಾಜ್ಯದವರೇ ಆದ ಬಿಜೆಪಿಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸರ್ಕಾರ ತೊಗರಿಗೆ MSP ಘೋಷಣೆ ಮಾಡೋಕೆ ತಾವೇ ಕಾರಣ ಅನ್ನೋ ರೀತಿಯಲ್ಲಿ ಬಿಲ್ಡಪ್ ಕೊಟ್ಕೊಂಡು ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರಿಂದಲೇ ಇದೆಲ್ಲ ಸಾಧ್ಯ ಆಯಿತು ಅಂತ ಆರ್ ಅಶೋಕ್, ವಿಜಯೇಂದ್ರ ತರಹದ ಬಿಜೆಪಿ ನಾಯಕರು ಕೂಡ ಜೋಶಿ ಅವರನ್ನ ಹೊಗಳಿ ಅಟ್ಟಕ್ಕೇರಿಸ್ತಿದ್ದಾರೆ. ಆದ್ರೆ ಅಸಲಿಗೆ ತೊಗರಿಗೆ ಬೆಂಬಲ ಬೆಲೆಯನ್ನ ನಿಗದಿ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪತ್ರ ಬರೆದು ಮನವಿಯನ್ನ ಮಾಡಿದ್ರು. ಆದ್ರೆ ಪ್ರಹ್ಲಾದ್ ಜೋಶಿ ತಾವು ಪತ್ರ ಬರೆದಿದ್ರಿಂದಲೇ ಕೇಂದ್ರ ಸರ್ಕಾರ ತೊಗರಿಗೆ MSPಯನ್ನ ಘೋಷಣೆ ಮಾಡಿದೆ ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ನಲ್ಲಿ ಪ್ರಹ್ಲಾದ್ ಜೋಶಿ ತಾವು ಕೇಂದ್ರದ ಕೃಷಿ ಮಂತ್ರಿ shivraj singh chauhan ಅವರಿಗೆ ಬರೆದಂತಹ ಪತ್ರದ ಜೊತೆಗೆ shivraj singh chauhan ಅವರು ವಾಪಸ್ ತಮಗೆ ಪ್ರತಿಕ್ರಿಯೆ ನೀಡಿ ಬರೆದಂತಹ ಪತ್ರವನ್ನ ಕೂಡ ಹಂಚಿಕೊಂಡಿದ್ದು, ಶಿವರಾಜ್ ಸಿಂಗ್ ಬರೆದ ಪತ್ರದಲ್ಲಿ ಉಲ್ಲೇಖಿಸಲಾಗಿರುವಂತಹ ಅಂಶಗಳ ಪ್ರಹ್ಲಾದ್ ಜೋಶಿ ಬಿಂಬಿಸ್ತಾ ಇರೋದು ಸುಳ್ಳು ಅನ್ನೋದನ್ನ ಬಿಡಿಸಿ ಹೇಳ್ತಾ ಇದ್ದಾವೆ. ಹೌದು, ಪ್ರಹ್ಲಾದ್ ಜೋಶಿಗೆ ಬರೆದ ಪತ್ರದಲ್ಲಿ ಕರ್ನಾಟಕ ಸರ್ಕಾರದ ಮನವಿಯನ್ನ ಆಧರಿಸಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕರ್ನಾಟಕ ಸರ್ಕಾರದ ಮನವಿಯನ್ನ ಆಧರಿಸಿ MSP ಆಧಾರದಲ್ಲಿ ತೊಗರಿ ಖರೀದಿಗೆ ತೀರ್ಮಾನಿಸಲಾಗಿದೆ ಅಂತ ಹೇಳಿ ಶಿವರಾಜ್ ಸಿಂಗ್ ಅವರು ಉಲ್ಲೇಖಿಸಿದ್ದಾರೆ. ಆದ್ರೆ ಈ ಸತ್ಯವನ್ನ ಮರೆಮಾಚಿ ತಮ್ಮಿಂದಲೇ ತೊಗರಿಗೆ ಬೆಂಬಲ ಬೆಲೆ ಘೋಷಣೆ ಆಯಿತು ಅನ್ನೋ ರೀತಿ ಬಿಂಬಿಸುವ ವ್ಯರ್ಥ ಪ್ರಯತ್ನವನ್ನ ಜೋಶಿ ಅವರು ನಡೆಸ್ತಾ ಇದ್ದಾರೆ. ಜೋಶಿ ಅವರು ಹೇಳ್ತಾ ಇರೋದು ನಿಜ ಅಂತಾನೆ ಇಟ್ಕೊಳ್ಳೋಣ. ಹಾಗಿದ್ರೆ ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರು ಪ್ರತಿ ಟನ್ ಕಬ್ಬಿಗೆ ಹೆಚ್ಚುವರಿ ಸಹಾಯಧನವನ್ನ ನೀಡಿ ಅಂತ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾಗ ಉತ್ತರದಾಯಿ ಸ್ಥಾನದಲ್ಲಿದ್ದಂತಹ ಪ್ರಹ್ಲಾದ್ ಜೋಶಿ ಎಲ್ಲಿಗೆ ಹೋಗಿದ್ರು? ಯು ಪಿ ಎ ಸರ್ಕಾರದ ಅವಧಿಯಲ್ಲಿದ್ದ ಕಬ್ಬಿನ ಎಫ್ ಆರ್ ಪಿ ದರಕ್ಕಿಂತ ಮೋದಿ ಸರ್ಕಾರದ ಅವಧಿಯಲ್ಲಿ ಎಫ್ ಆರ್ ಪಿ ದರ ಹೆಚ್ಚಿದೆ ಎನ್ನುವ ಜೋಶಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ದರವನ್ನ ಕಿಂಚಿತ್ತೂ ಹೆಚ್ಚಿಸಿಲ್ಲ ಅನ್ನೋದನ್ನ ಮಾತ್ರ ಬಾಯಿ ಬಿಡ್ತಾ ಇಲ್ಲ. ರೈತರ ಹಿತದೃಷ್ಟಿಯಿಂದ ಎಫ್ ಆರ್ ಪಿ ದರವನ್ನ ಹೆಚ್ಚಿಸೋಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಎಥನಾಲ್ ಉತ್ಪಾದನೆ, ಸಕ್ಕರೆ ರಫ್ತಿಗೆ ಇರುವ ತಾಂತ್ರಿಕ ಅಡೆತಡೆಗಳನ್ನ ನಿವಾರಿಸುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇಲ್ಲ.
ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿ ಲಕ್ಷಾಂತರ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾದಾಗ ಪ್ರಧಾನಿ ಮೋದಿ ಇತ್ತ ಸುಳಿಲೂ ಇಲ್ಲ. ರಾಜ್ಯ ಸರ್ಕಾರ ಪರಿಹಾರಕ್ಕಾಗಿ ಪದೇ ಪದೇ ಮನವಿ ಸಲ್ಲಿಸಿದ್ರು ಕೇಂದ್ರ ಸರ್ಕಾರ ರೈತರಿಗೆ ಬಿಡಿಗಾಸಿನ ಪರಿಹಾರ ನೀಡಿಲ್ಲ. ನಮ್ಮ ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಅನ್ನೋ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸರ್ಕಾರದಿಂದ ನೆರೆ ಪರಿಹಾರವನ್ನ ಕೊಡಿಸಲಿಲ್ಬೇಕೆ ಅನ್ನೋದು ನಮ್ಮ ಪ್ರಶ್ನೆ. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಐದು ಸಾವಿರದ ನಾಲ್ಕುನೂರು ಕೋಟಿ ಅನುದಾನವನ್ನ ಘೋಷಣೆ ಮಾಡಿ ವರ್ಷಗಳು ಕಳೆದಿದ್ದಾವೆ. ಆದರೆ ಈವರೆಗೆ ಕೇಂದ್ರದಿಂದ ಒಂದು ರೂಪಾಯಿ ಕೂಡ ಬಿಡುಗಡೆಯಾಗಿಲ್ಲ. ರೈತರ ಪರ ಅಂತ ಹೇಳ್ಕೊಳ್ಳೋ ನೀವು ಅಟ್ಲೀಸ್ಟ್ ಈ ಅನುದಾನವನ್ನಾದರೂ ಕೊಡಿಸಿ ಜೋಶಿ ಅವರೇ. ರಾಜ್ಯದ ನೀರಾವರಿ ವ್ಯವಸ್ಥೆ ಇನ್ನಷ್ಟು ಸುಧಾರಿಸುತ್ತೆ, ರೈತರ ಬಾಳು ಹಸನಾಗುತ್ತೆ. ರೈತರ ಬಾಳನ್ನ ಸುಧಾರಿಸೋಕೆ ಸಾಧ್ಯ ಇರೋ ಯಾವುದನ್ನೂ ಮಾಡದೆ ನಾನು ರೈತ ಪರ ಅಂದ್ರೆ ಹೇಗೆ ಮಂತ್ರಿಗಳ? ಇದಿಷ್ಟು ಜೋಶಿ ಅವರ ಕಥೆ ಆಯಿತು. ರಾಜ್ಯ ಬಿಜೆಪಿ ನಾಯಕರು ಇನ್ನೊಂದು ಹೊಸ ವರಸೆಯನ್ನ ಶುರುವಿಟ್ಕೊಂಡಿದ್ದಾರೆ. ಅದೇನಪ್ಪಾ ಅಂದ್ರೆ, ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿ ಅಂತ ನಾವು ರಾಜ್ಯ ಸರ್ಕಾರದ ಬಳಿ ಕೇಳಿದ್ರೆ ಮುಖ್ಯಮಂತ್ರಿಗಳು ಮತ್ತೆ ಸಚಿವರು ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದಾರೆ ಅಂತ ರಾಜ್ಯ ಬಿಜೆಪಿ ನಾಯಕರಾದಂತಹ ವಿಜಯೇಂದ್ರ ಮತ್ತೆ ಆರ್ ಅಶೋಕ್ ಮುಂತಾದವರು ಡೈಲಾಗ್ ಹೊಡಿತಾರೆ. ಹಾಗಾದ್ರೆ ನಮ್ಮ ರಾಜ್ಯಕ್ಕೆ ನ್ಯಾಯಯುತವಾಗಿ ಬರಬೇಕಾದಂತಹ ತೆರಿಗೆ ಪಾಲನ್ನ ನಾವು ಕೇಳಬಾರ್ದ? ಜಿ ಎಸ್ ಟಿ ಕೊಡುಗೆಯಲ್ಲಿ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರುವಂತಹ ಕರ್ನಾಟಕಕ್ಕೆ ನೆರೆ ಬಂದ್ರೆ, ಬರ ಬಂದ್ರೆ ನಾವು ಪರಿಹಾರ ಕೇಳಬಾರ್ದ? ನಮ್ಮ ನೀರಾವರಿ ಯೋಜನೆಗಳಿಗೆ ಕೇಂದ್ರ ಬಾಕಿ ಉಳಿಸ್ಕೊಂಡಿರುವಂತಹ ಅನುದಾನವನ್ನ ಕೊಡಿ ಅಂತ ನಾವು ಕೇಳಬಾರ್ದ? ಸರಿ, ಹಾಗಿದ್ರೆ ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಬೊಟ್ಟು ಮಾಡಿ ತೋರಿಸಿ ರಾಜಕಾರಣ ಮಾಡ್ತಿದೆ ಅಂತಾನೆ ಇಟ್ಕೊಳ್ಳೋಣ. ಹಾಗಿದ್ರೆ ರೈತರ ಪರ ಇದ್ದೀವಿ ಅಂತೀರಲ್ಲ, ನೀವೇನ್ ಮಾಡ್ತಿದ್ದೀರಿ? ನಿಮ್ಮ ಕೇಂದ್ರದ ನಾಯಕರಿಗೆ ಹೇಳಿ ರಾಜ್ಯಕ್ಕೆ ಅಗತ್ಯ ನೆರವನ್ನ ಕೊಡಿಸೋ ಪ್ರಯತ್ನವನ್ನ ನೀವು ನಿಮ್ಮ ಕೇಂದ್ರದ ಮಂತ್ರಿಗಳು, ಸಂಸದರು ಮಾಡಬಹುದಲ್ವಾ? ಎಷ್ಟು ಬಾರಿ ಈ ಕೆಲಸ ಮಾಡಿದ್ದೀರಿ, ಎಷ್ಟು ಅನುದಾನ ಕೊಡಿಸಿದ್ದೀರಿ ಅನ್ನೋದನ್ನ ಒಮ್ಮೆ ಬಿಡಿಸಿ ಹೇಳ್ಬಿಡಿ. ಇದೇ ವಿಚಾರವಾಗಿ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಇತ್ತೀಚೆಗೆ ಬೆಳಗಾವಿಯ ಅಧಿವೇಶನದಲ್ಲಿ ಆಡಿದಂತಹ ಮಾತುಗಳನ್ನ ಒಮ್ಮೆ ಕೇಳಿಸ್ಕೊಳ್ಳಿ. ಹಾಗೆ ಆರ್ ಅಶೋಕ್ ಅವರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ನೀಡಿದಂತಹ ಪ್ರತಿಕ್ರಿಯೆಯನ್ನ ಕೂಡ ನೀವು ಒಮ್ಮೆ ಕೇಳಿಸ್ಕೊಳ್ಳಿ.
ಕೃಷ್ಣ ಬೈರೇಗೌಡರು ಕೂಡ ಅವರು ಚಾಣಕ್ಯರಿದ್ದಾರೆ, ಏನು ಕಡಿಮೆ ಏನಿಲ್ಲ. ಮುಂದಕ್ಕೆ ತಳ್ಳೋದು ಹೆಂಗೆ, ಆನ್ಸರ್ ಕೊಡೋದು ಹೆಂಗೆ ನೋಡಿ ಕಲಿಬೇಕು ಅವ್ರ ಹತ್ರ. ಬರ ಬಂತಲ್ಲ, ಬಂತು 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 ಅಂತಂದ್ರು, ನಾವೆಲ್ಲ ಬಂದೇ ಬಿಡ್ತಾನೋ ಅಂತಂದ್ರೆ ಎರಡು ತಿಂಗಳು ಮುಂದೆ ಹಾಕಿದ್ರು ಬರನ್ ಗೋ ಘೋಷಣೆ ಮಾಡಕ್ಕೆ. ಆಮೇಲೆ ಬರ ಅಂದ್ರೆ ಎರಡು ತಿಂಗಳು ಸೇವ್ ಮಾಡ್ಕೊಂಡ್ರು, ದುಡ್ಡು ದುಡ್ಡಿರ್ಲಿಲ್ಲಲ್ಲ, ದುಡ್ಡು ಸೇವ್ ಮಾ ಸೇವ್ ಮಾಡುವಂಥದ್ದು ಇದು ಇದು ಅಂದ್ರೆ ನಾನು ನಮ್ಮನ್ನ ಕೇಳ್ತಾರೆ ಅವ್ರು ಆನ್ಸರ್ ಕೊಡ್ಬೇಕಾದ್ರೆ ನಮ್ದೆಲ್ಲ ಕತೆ ಬರ್ಕೊಂಬರ್ತಾರೆ ಅವ್ರು. ಆನ್ಸರ್ ಕೊಡ್ಬೇಕಾದ್ರೆ ಕೇಳ್ತಾರೆ, ನಮ್ಮ ಕತೆನೆಲ್ಲ ಹೇಳ್ತಾರೆ, ಏ ನೀವೇನು ಪುಣ್ಯವಂತರ, ನೀವೇನು ಹಂಗೆ ಮಾಡ್ಬಿಟ್ಟಿದ್ರಂತ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಬರಗಾಲದ ವರ್ಷದ ಹೇಳ್ತಾ ಇದ್ದಾರೆ, ಈ ವರ್ಷದ ಆಮೇಲೆ ಉತ್ತರ ಕೊಡ್ತೀವಿ.
ಆಮೇಲೆ ಮಾತಾಡಿರೋ ಹಾ ಹಾ ಆವರ್ ಇನ್ನ ಇನ್ನ ಬಂದಿಲ್ಲ
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರ ಬಂದಾಗ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರಿಗೆ, ಸುಮಾರು ಮೂವತ್ತೆಂಟು ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ.
ಅಧ್ಯಕ್ಷರೇ, ಆಮೇಲೆ ಕೊಡ್ಲಿ ಕೃಷ್ಣ ಅವರೇ.
ಇವರು ಬೇಕಾದಷ್ಟು ವರ್ಷ ಕೊಟ್ಟಿದ್ದಾರೆ. ಇಪ್ಪತ್ಮೂರು ಲಕ್ಷ ರೈತರಿಗಿಂತ ಹೆಚ್ಚು ಇವರು ಹಿಸ್ಟ್ರಿಯಲ್ಲೇ ಕೊಟ್ಟಿರ್ಲಿಲ್ಲ.
ಮೊದಲನೇ ವರ್ಷ ನಮ್ಮ ಸರ್ಕಾರ ಬಂದಾಗ, ಬರಗಾಲ ಬಂದಾಗ ಮೂವತ್ತೆಂಟು ಲಕ್ಷ ರೈತರಿಗೆ ನಾವು ಪರಿಹಾರ ಕೊಟ್ಟಿದ್ದು, ಹೈಯೆಸ್ಟು ಕರ್ನಾಟಕದ ಇತಿಹಾಸದಲ್ಲಿ.
ಆಯ್ತು ಅಧ್ಯಕ್ಷರೇ,
ಮುಂದಕ್ಕೆ ಹಾಕಿದ್ರು ಅಂತಾರಲ್ಲ, ನಾವು ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ವಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ, ಇವರು ಟೈಮ್ಗೆ ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಸಮಯಕ್ಕೆ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಕೈ ಮುಟ್ಕೊಂಡ್ಬಿಟ್ಟು ಒಂದು ವಾರ ಟೈಮ್ ಕೊಡಿ, ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಒಪ್ಕೊಂಡು ಬಿಟ್ರು.
ಆ ಎರಡು ಆಯ್
ಅಲ್ಲಿವರೆಗೂ ನಾವು ಸುಪ್ರೀಂ ಕೋರ್ಟ್ ಹೋಗೋವರೆಗೆ ಒಂದು ಪೈಸಾ ನಮ್ಮ ರಾಜ್ಯಕ್ಕೆ ಬರೋ ಹಣ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಕೊಡಿ ಅಂತ ಕೇಳಕ್ಕಾಗ್ಲಿಲ್ಲ ಇವ್ರ ಕೈಲಿ ರಾಜ್ಯದ ಪರವಾಗಿ.
ಉತ್ತರ ಕೊಡೋ ಇವಾಗೆ ಕೊಟ್ಬಿಟ್ರೆ ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ?
ಇವತ್ತು ಇದನ್ನ ಮಾತಾಡ್ತಾರೆ.
ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ? ಇನ್ನೂ ಆಯ್ತೆ ಹೇಳ್ತೀನಿ.
ಸುಪ್ರೀಂ ಕೋರ್ಟ್ಗೆ ಎಳೆದ್ವಿ, ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಯಾವ್ದಾದ್ರೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನ ನಮ್ಗೆ ಬರ ಪರಿಹಾರ ಬರ್ಲಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಎಳೆದಿದ್ದು ಈ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಅದು ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ರೈತರ ಪರವಾಗಿ, ನಮ್ಮ ರೈತರ ಪರವಾಗಿ ಅಲ್ಲಿ ಫೈಟ್ ಮಾಡಿ ನಾವು ದುಡ್ಡು ತಗೊಂಡು ಬಂದು ರೈತರಿಗೆ ಪರಿಹಾರ ಕೊಟ್ಟಿದ್ದೇವೆ.
ಆಯ್ತಾಯ್ತು. ಈಗ ಈಗ ಈ ಕಡೆ ನೋಡಿ, ಉತ್ತರ ಉತ್ತರ ಕೊಡ್ತಾ ಇದ್ದೀರಾ?
ಎಲ್ಲೂ ನಾವು ಒಂದು ಪೈಸಾ ಕಡಿಮೆ ಮಾಡಿಲ್ಲ, ಒಂದು ಪೈಸಾ ಕಡಿಮೆ ಮಾಡಿಲ್ಲ.
ಉತ್ತರ ಕೊಡಂಗಿದ್ರೆ ನಾನು ಅಧ್ಯಕ್ಷರೇ.
ಕೇಳಿಸ್ಕೊಂಡ್ರಲ್ಲ ವಿಪಕ್ಷ ನಾಯಕರ ಮಾತನ್ನ. ರಾಜ್ಯದ ಖಜಾನೆ ಖಾಲಿಯಾಗಿದೆ ಅಂತ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸುವ ಇವರು ಅದೇ ಗ್ಯಾರಂಟಿಗಳನ್ನ ಬೇರೆ ರಾಜ್ಯಗಳಲ್ಲಿ ಕಾಪಿ ಪೇಸ್ಟ್ ಮಾಡಿ ಅನುಷ್ಠಾನಕ್ಕೆ ತಂದು ಸಮರ್ಥನೆಯನ್ನ ಕೂಡ ಮಾಡ್ಕೊಳ್ತಾರೆ. ಹಿಪಾಕ್ರಸಿ ಅಂದ್ರೆ ಇದೆ ಅಲ್ವಾ? ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ ಹಾಗೆ ರಾಜ್ಯಕ್ಕೆ ಬರಬೇಕಾದಂತಹ ಬರ ಪರಿಹಾರಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಕೇಂದ್ರದ ಬಳಿ ಪದೇ ಪದೇ ಮನವಿ ಮಾಡಿಕೊಂಡ್ರು ಯಾವುದೇ ಸ್ಪಂದನೆ ಸಿಗಲಿಲ್ಲ. ಆಗ ವಿಧಿ ಇಲ್ಲದೆ ರೈತರ ಹಿತ ಕಾಯುವ ಸಲುವಾಗಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿ ಕಾನೂನು ಹೋರಾಟ ನಡೆಸಿ ಬರ ಪರಿಹಾರವನ್ನ ಪಡೆದುಕೊಳ್ಬೇಕಾಯ್ತು. ಇದಕ್ಕೆ ಕೇಂದ್ರದ ಮಲತಾಯಿ ಧೋರಣೆ ಅಲ್ಲದೆ ಮತ್ತೇನಂತ ಕರಿಬೇಕು ಅಶೋಕ್ ಅವರೇ? ಮಾತು ಮಾತಿಗೂ ರೈತರ ಪರ ಅಂತ ಬೊಬ್ಬೆ ಹೊಡೆಯೋ ಬಿಜೆಪಿಗರು ಬೀಜ ಗೊಬ್ಬರ ಕೇಳದಂತಹ ಅಮಾಯಕ ರೈತರ ಮೇಲೆ ಗೋಲಿಬಾರ್ ಮಾಡಿಸಿದ್ದು ಯಾರು ಅನ್ನೋದನ್ನ ಒಮ್ಮೆ ನೆನಪಿಸ್ಕೊಳ್ಬೇಕಿದೆ. ಪ್ರಧಾನಿ ಮೋದಿಯಿಂದ ಹಿಡಿದು ರಾಜ್ಯದ ಬಿಜೆಪಿ ನಾಯಕರವರೆಗೆ ಇವರೆಲ್ಲರಿಗೂ ರೈತರ ಬಗ್ಗೆ ಅದೆಷ್ಟು ಕಾಳಜಿ ಇದೆ ಅನ್ನೋದನ್ನ ಇವರು ಜಾರಿಗೆ ತಂದು ಹಿಂಪಡೆದುಕೊಂಡ ರೈತ ವಿರೋಧಿ ಕರಾಳ ಕೃಷಿ ಕಾಯ್ದೆಗಳೇ ಸಾರಿ ಹೇಳ್ತವೆ. ಆ ಕರಾಳ ಕಾಯ್ದೆಗಳನ್ನ ವಿರೋಧಿಸಿ ದೆಹಲಿ ಗಡಿಗಳಲ್ಲಿ ಒಂದು ವರ್ಷ ಹೋರಾಟ ನಡೆಸಿದಂತಹ ರೈತರನ್ನ ಇದೇ ಬಿಜೆಪಿ ನಾಯಕರು ಟೆರರಿಸ್ಟ್ಗಳು, ದಲ್ಲಾಳಿಗಳು ಅಂತ ಕರೆದಿದ್ರು. ರೈತರ ಹೋರಾಟಕ್ಕೆ ಮಣಿದು ಮೋದಿ ಸರ್ಕಾರ ಕರಾಳ ಕಾಯ್ದೆಗಳನ್ನೇನೋ ವಾಪಸ್ ಪಡೀತು. ಆದ್ರೆ ಕಾಯ್ದೆಗಳ ವಿರುದ್ಧ ಹೋರಾಡ್ತಾ ಪ್ರಾಣ ಬಿಟ್ಟಂತಹ ಏಳ್ನೂರಕ್ಕೂ ಹೆಚ್ಚು ಹುತಾತ್ಮ ರೈತರಿಗೆ ಪರಿಹಾರ ನೀಡೋದಾಗಿ ಒಪ್ಪಿಕೊಂಡಂತಹ ಇದೇ ಸರ್ಕಾರ ಇವತ್ತಿಗೂ ಪರಿಹಾರವನ್ನು ಒದಗಿಸಿಲ್ಲ. ಹೋರಾಟ ನಿರತ ರೈತರ ಮೇಲೆ ಹಾಕಲಾಗಿದ್ದಂತಹ ಮೊಕದ್ದಮೆಗಳನ್ನ ಹಿಂಪಡೆದುಕೊಳ್ತೀವಿ ಅಂತ ಹೇಳಿ ಇವತ್ತಿಗೂ ಹಿಂಪಡೆದುಕೊಂಡಿಲ್ಲ. MSPಗೆ ಕಾನೂನು ಸ್ವರೂಪವನ್ನ ನೀಡ್ತೇವೆ ಅಂತ ಹೇಳಿ ರೈತರಿಗೆ ಭರವಸೆಯನ್ನ ನೀಡಿದ್ದಂತಹ ಇದೇ ಮೋದಿ ಸರ್ಕಾರ ಇವತ್ತಿಗೂ ಆ ಭರವಸೆಯನ್ನ ಈಡೇರಿಸಿಲ್ಲ. ಹೀಗಿರುವಾಗ ಈ ಬಿಜೆಪಿ ನಾಯಕರಿಗೆ ರೈತರ ಪರ ಮಾತನಾಡೋದಕ್ಕೆ ಯಾವ ನೈತಿಕತೆ ಇದೆ ಅನ್ನೋದೇ ಅರ್ಥವಾಗಲ್ಲ.